S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸುರೇಶ್.
ಈ ದಿನ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ದಿನ ನೆಕ್ಸ್ಟ್ ನಾಳೆಯಿಂದ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರಿಂದ ಈ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ರಾಜ್ಯ ಒಕ್ಕಲಿಗರ ಪ್ರಜಾ ಸಂಘದ ಗೌರವಾಧ್ಯಕ್ಷರಾದಂಥ ಭೋಗೇಶ್ ಅವರೇ ಹಾಗೂ ನಮ್ಮ ಬೆಸ್ಕಾಂ ಗುತ್ತಿಗೆದಾರರಾದಂಥ ಕೃಷ್ಣಮೂರ್ತಿ ಸರ್ ಅವರೇ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮದೇ ಬೋವಿ ಸಮುದಾಯದ ಯುವ ಮುಖಂಡರಾದಂಥ ಬಾಬಣ್ಣ ಅವರೇ ಮತ್ತು ಆರ್ಯವೈಶ್ಯ ಸಮಾಜದ ಮುಖಂಡರಾದಂಥ ನಾಗರಾಜಣ್ಣ ಅವರೇ ಹಾಗೂ ನಮ್ಮ ಹಿರಿಯರು ಹಾಗೂ ನಮ್ಮ ಸಂಘದ ಮಾರ್ಗದರ್ಶಿಗಳಾದಂಥ K B retired Venkatappa sir ಅವರೇ, ಈ ದಿನ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮತ್ತು ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ಕೋರಿಕೆ ಮೇರೆಗೆ ಪ್ರತಿ ವರ್ಷದಂತೆ ಈ ವರ್ಷ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಈ ದಿನ ನಡೆಸ್ತಾ ಇದ್ದೀವಿ ನಮ್ಮ ಮುಳಬಾಗಿಲು ತಾಲೂಕು ಕಚೇರಿಯಲ್ಲಿ. ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಹದಿನಾರು ವರ್ಷಗಳಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಸಮಾಜ ಸೇವೆಯಲ್ಲಿ ನಮ್ಮ ಸಂಘಟನೆ ಭಾಗವಹಿಸಿದೆ. ಆ ಕಾರಣದಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುನ್ರಾಜ್ ಗೌಡ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಂಪತ್ತಣ್ಣ ಅವರ ಮಾರ್ಗದರ್ಶನದಿಂದ ಕ್ಯಾಲೆಂಡರ್ ಬಿಡುಗಡೆ ಈ ದಿನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಪೂಜ್ಯ ಗುರುಗಳಾದಂಥ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ನಿರ್ಮಲಾನಂದರ ಸ್ವಾಮೀಜಿಯ ಆಶೀರ್ವಾದ ಮತ್ತು ಚಂದ್ರಶೇಖರನಾಥ ಸ್ವಾಮೀಜಿಗಳು ಮತ್ತು ನಾಗರಾಜ್ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಿರ್ಮಲಾನಂದ ಸ್ವಾಮೀಜಿಗಳ ಆಶೀರ್ವಾದದಿಂದ ಈ ಸಂಘ ತುಂಬ ಉತ್ತಮವಾಗಿ ನಡೆಸ್ಕೊ ಬರ್ತಾ ಇದ್ದೀವಿ ಸರ್. ಈ ದಿನ ನಮ್ಮ ಕ್ಯಾಲೆಂಡರ್ ಬಿಡುಗಡೆಗೆ ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರು, ನಮ್ಮ ಮಾರ್ಗದರ್ಶಿಗಳು ಆಗಮಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕಿನ ಎಲ್ಲ ನಮ್ಮ ಸಮುದಾಯ ಮತ್ತು ಎಲ್ಲ ಸಮುದಾಯದ ಮನೆಗಳಿಗೂ ನಮ್ಮ ಕ್ಯಾಲೆಂಡರ್ ತಲುಪಬೇಕಾಗಿ ನಾವು ಕೋರ್ತಾ ಇದ್ದೀವಿ ನಮ್ಮ ಸಂಘದಿಂದ. ಮತ್ತು ನಮ್ಮ ಆತ್ಮೀಯರಾದಂಥ ರಾಜ್ಯ ಒಕ್ಕಲಿಗರ ಪ್ರಜಾ ಸಂಘದ ಗೌರವಾಧ್ಯಕ್ಷರು ರಾಜ್ಯ ಅವರು ಈ ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ಸುಗೊಳಿಸಿದ್ದಾರೆ. ಮತ್ತು ನಮ್ಮ ಗುತ್ತಿಗೆದಾರರಾದಂಥ ಕೃಷ್ಣಮೂರ್ತಿ ಸರ್ ಅವರು ಬೆಸ್ಕಾಂ ಅವರು ಬಂದಿದ್ದಾರೆ. ಅವ್ರಿಗೆಲ್ಲ ಶುಭ ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ವಿಶೇಷ ಜನಕ್ಕೆ.
ಗಮನ ಗಮನ ನಿಲ್ಲಿಸ್ಕೊ.
ಅವ್ರು ಸರ್ ಬೇಡ.
ಇದೆ, ಕೊಡ್ತೀವಿ ಸಾರು, ಕೊಡ್ತೀವಿ, ಕುತ್ಕೊಂಡೇ ಇದು ಮಾಡಲಿ
ಒಂಚೂರು ಮುಂದೆ ಬರ್ಬಿಡಿ, ಫೋಟೋ ತಗೊಂಡ್ಬರ್ಬೋದು.
ಲೇಸಿಡ್ನ.
ಹ್ಮ್.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮುಳಬಾಗಲ್ ತಾಲೂಕು ಜನತೆಗೆ ಹೊಸ ವರ್ಷದ ಶುಭಾಶಯಗಳು ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರುತ್ತಾ, ಈ ನಾಡಿನ ಜನತೆಗೆ ಮತ್ತು ಈ ದೇಶದ ಜನತೆಗೆ ಹೊಸ ವರ್ಷ ಎಲ್ಲರಿಗೂ ಶುಭ ಕೋರಲಿ ಅಂತ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ತಾಲೂಕು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಕಾರ್ಯದರ್ಶಿಗಳಿಂದ ಶುಭ ಕೋರುತ್ತಾ ಇದ್ದೀವಿ.
ಸರ್, ತಮ್ಮ ಟ್ರಸ್ಟಿಂದ ಯಾವೆಲ್ಲ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್ ಇಲ್ಲಿವರೆಗೂ?
ಸರ್, ಒಕ್ಕಲಿಗರ ಜಾಗೃತಿ ಸಂಘದಿಂದ ಮುಳಬಾಗಲ್ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ದು ಇದೇ ಸಂಘದಿಂದ. ಮತ್ತು ನಮ್ಮ ಸಂಘದಿಂದ ವರ್ಷ ವರ್ಷ ಕಾರ್ಯಕ್ರಮಗಳು ಹೆಚ್ಚಾಗಿ ಮಾಡ್ಕೊ ಬರ್ತಾ ಇದ್ದೀವಿ. ಈಗ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಇದೆ ಮತ್ತು ಅದೇ ರೀತಿಯಾಗಿ ನೇಗಿಲು ವಿತರಣೆ ಕಾರ್ಯಕ್ರಮ. ನಮ್ಮ ಸಂಘದ ಗುರಿ, ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನೇಗಿಲು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಫೆಬ್ರವರಿಯಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಮತ್ತು ಪ್ರತಿಭಾ ಪುರಸ್ಕಾರ ವರ್ಷ ವರ್ಷದಂತೆ ನಾವು ಹದಿನಾರು ಹದಿನೇಳು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀವಿ ಪ್ರತಿಭಾ ಪುರಸ್ಕಾರ. ನಮ್ಮ ಸಂಘದಿಂದ ಮುಳಬಾಗಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮದಲ್ಲಿ ತೊಡಸ್ಕೊಂಡು ಎಲ್ಲರನ್ನೂ ನಮ್ಮ ಸಮುದಾಯ ಮತ್ತು ಬೇರೆ ಸಮುದಾಯವರೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಸ್ವಾಮೀಜಿಗಳ ಆಶೀರ್ವಾದದಿಂದ. ಮತ್ತು ನಮ್ಮ ಸಂಘ ಉತ್ತಮವಾಗಿ ಸಂಘಟನೆ ಮಾಡ್ಕೊಂಡು ಬಂದಿರೋಕ್ಕೆ ನನ್ನ ನಂಗೆ ಸಪೋರ್ಟ್ ಮಾಡ್ತಂಥ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಸಂಘದ ಸದಸ್ಯರು ಎಲ್ಲ ಕೈ ಜೋಡಿಸಿ ಒಳ್ಳೆ ಕಾರ್ಯಕ್ರಮ ನಡೆಸ್ಕೊ ಬರ್ತಾ ಇದ್ದೀವಿ ಸರ್. ಈಗ
ತಮ್ಮ ಸಂಘಟನೆ ಒಂದು ಧ್ಯೇಯೋದ್ದೇಶಗಳು ಏನೆಲ್ಲ ಇದಾವೆ ಸರ್?
ಸರ್, ನಮ್ಮ ಸಂಘದ ಉದ್ದೇಶಗಳಂದರೆ ಈಗ ಯಾರೇ ಒಬ್ಬ ಬೆಂಗಳೂರಲ್ಲೇ ಕಿಮ್ಸ್ ಆಗಲಿ ಸಂಜಾನ್ಸಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾಗ ಅಲ್ಲಿ ನಮ್ಮ ಕೈಲಾದಷ್ಟು ವೈದ್ಯಕೀಯವಾಗಿ ಸಹಾಯ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಸ್ಕಾಲರ್ಶಿಪ್ ಸ್ವಲ್ಪ ವಿತರಣೆ ಮಾಡಿದ್ದೀವಿ. ಈ ಸಲನೂ ಸ್ಕಾಲರ್ಶಿಪ್ಪು ಮತ್ತು ಕೆಲವರು ನಮ್ಮ ಕಷ್ಟದಲ್ಲಿದ್ದಾರೆ ಅಂತ ಬರ್ತಾರೆ ನಮ್ಮ ಆಫೀ ಇಲ್ಲಿ ಸಂಘದ ಆಫೀಸ್ ಹತ್ರ, ಅವ್ರಿಗೆ ಸಹಾಯ ಎಲ್ಲ ಮಾಡ್ತಾ ಮಾಡ್ಕೊ ಬರ್ತಾ ಇದ್ದೀವಿ. ಇದರಿಂದ ನಮ್ಮ ಹಿರಿಯರ ಆಶೀರ್ವಾದ ತುಂಬ ಚೆನ್ನಾಗಿದೆ ನಮಗೆ ಈ ತಾಲೂಕಲ್ಲಿ. ಅದೇ ರೀತಿ ನಡ್ಸ್ಕೊಂಡು ಹೋಗೋಣ, ದೇವರ ಆಶೀರ್ವಾದ ಮತ್ತು ನಮ್ಮ ಸಂಘದ ಆಶೀರ್ವಾದ, ನಮ್ಮ ಜನತೆ ಆಶೀರ್ವಾದ ಅಂತ ತಿಳಿಸ್ತಾ ಇದ್ದೀವಿ.
ಎರಡು ಸಾವಿರ ಕೇಳಿ.
ಅಲ್ಲ, ನೇಗಿಲು ಯಾರಿಗೆ ಕೊಡ್ತೀರಾ, ಎಷ್ಟು ಜನಕ್ಕೆ ಕೊಡ್ತೀರಾ, ಹೆಂಗೆ ಅದು?
ಸರ್ ಸರ್ ನೇಗಿಲು ವಿತರಣೆ ಕಾರ್ಯಕ್ರಮ ನೀವು ಒಳ್ಳೆಯ ಕ್ವಶನ್ ಕೇಳಿದ್ರಿ.
ಹಳ್ಳಿಯಲ್ಲಿ
ನಮ್ಮ ವಿಲೆ ಹಳ್ಳಿಗಳಲ್ಲಿ ಈಗಲೂ ಉಳುಮೆ ಮಾಡುವಂಥ ಜನ ಇದ್ದಾರೆ, ಹಸುಗಳಿರೋ ನಾಟಿ ಹಸುಗಳಿರೋರು ಇದ್ದಾರೆ.
ನಾಟಿ ಎತ್ತುಗಳಿರೋ ಪಟ್ಟಿ ಮಾಡಿ.
ಪಟ್ಟಿ ಮಾಡ್ತಾ ಇದ್ದೀವಿ ಈಗಾಗಲೇ. ಈಗ ಫೆಬ್ರವರಿಯಲ್ಲಿ ಡೇಟ್ ಅನೌನ್ಸ್ ಮಾಡ್ತೀವಿ ಸರ್ ನಿಮ್ಮ ಮುಖಾಂತರನೇ.
ಅಲ್ಲ, ಅವರು ಯಾವ ತರ ನಿಮ್ಮನ್ನ
ಅವರು ಅವ್ರು ನಮ್ಮ ಏನೂ ಇಲ್ಲ, ಅವ್ರ ಹತ್ರ ಎತ್ತ ನಾ ನಾವೇ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ. ನಮ್ಮ ಟೀಮ್, ನಮ್ಮ ಸ್ನೇಹಿತರು ಒಂದು ಹತ್ತು ಜನ ಟೀಮ್ ಮಾಡಿದ್ದೀವಿ, ಅವರೇ ಹೋಗ್ತಾ ಇದ್ದಾರೆ. ನೋಡ್ತೀವಿ ಅಲ್ಲಿ. ಸುಮ್ಮ ಸುಮ್ಮನೆ ಎಲ್ಲ ನೇಗಿಲು ವಿತರಣೆ ಮಾಡೋಕ್ಕಾಗಲ್ಲ. ಯಾರಿಗೆ ಎನಿ ಸರ್, ಒಕ್ಕಲಿಗರ ಕಮ್ಯುನಿಟಿನೇ ಅಂತಲ್ಲ, ಎಲ್ಲ ಸಮುದಾಯದ ಎಲ್ಲ ಸಮುದಾಯಕ್ಕೂ ನಾವು ನೇಗಿಲು ವಿತರಣೆ ಮಾಡೋದು. ನಮ್ಮ ಗುರಿ ಇರೋದು ಒಂದು ಸಾವಿರ ನೇಗಿಲು ಕೊಡೋಣ ಅಂತ ನಮ್ಮ ಅಣ್ಣವರ ಹೇಳಿದ್ದಾರೆ, ಮುನ್ರಾಜಣ್ಣವರು ರಾಜ್ಯಾಧ್ಯಕ್ಷರು. ಅವ್ರ ಮಾರ್ಗದರ್ಶನದಲ್ಲಿ ಈಗ ಆಲ್ರೆಡಿ ಸರ್ಚ್ ಮಾಡ್ತಾ ಇದ್ದೀವಿ. ಒಂದು ಹತ್ತರಿಂದ ಹದಿನೈದು ಜನ ನಮಗೆ ಈಗ ಹೆಸರುಗಳೆಲ್ಲ ಬಂದಿದೆ. ವಿತ್ ಫೋಟೋ ತೆಗಿತೀವಿ, ಅಲ್ಲೇ ಎತ್ತುಗಳಿದೆಯಾ ಇಲ್ಲ ಅಂದ್ಬಿಟ್ಟು ಫೋಟೋ ಮಾಡ್ತೀವಿ. ಇರೋರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವೇ ಅವ್ರನ್ನ ಕರೆಸಿ ನಾವು ಇಲ್ಲಿ ಕಾರ್ಯಕ್ರಮ ಮಾ- ಹಮ್ಮಿಕೊಂಡಿದ್ದೀವಿ ಫೆಬ್ರವರಿಯಲ್ಲಿ. ನಾವು ಆ- ಆ- ಆ ಡೈರೆಕ್ಷನಲ್ಲೇ ನಾವು ಹೋಗ್ತೀವಿ ಹೊರತು ಇಲ್ದಿರೇ ಇರೋರು ಕೊಟ್ಬಿಟ್ಟು ಮತ್ತೆ ಇದು ಮಾಡ್ಕೊಳ್ಳೋಕೆ ಹೋಗಲ್ಲ. ಹಳ್ಳಿಯಲ್ಲಿ ಹತ್ತು ಜನ ಇದ್ದರೆ, ಎತ್ತುಗಳಿರೋರು ಹತ್ತು ಜನ ಇದ್ದರೆ ಹತ್ತು ಜನಕ್ಕೂ ಕೊಡ್ತೀವಿ ನಾವು.
ತಾಲೂಕಿನಲ್ಲಿ ನೇಗಿಲು ನೀಡುಕ ನೀಡುವ ಮೂಲಕ ಒಕ್ಕಲ್ತನವನ್ನ ಶಕ್ತಿ ತೋರಿಸುವಂತ ಪ್ರಯತ್ನ ಹೇಗೆ?
ಹೌದು, ಅದೊಂದು ಮಾಡಬೇಕು ಅಂತ ಸರ್. ನಾವು ನಮ್ಮ ಹಿನ್ನೆಲೆನೂ ರೈತ ಕುಟುಂಬನೇ. ನಾವು ನಾವು ಈಗ ನಮ್ಮ ಹಳ್ಳಿಯಲ್ಲಿ ಹೋದರೆ ನಾವು ಬಿತ್ತನೆ ಮಾಡೋದು ಹೆಂಗೆ ಅಂತ ತಿಳ್ಕೊಂಡು ನಾವು ರೈತರಿಗೇನೋ ಒಂದು ನಮ್ಮ ಕೈಲಾದಷ್ಟು ಸಂಘದಿಂದ ಸಹಾಯ ಮಾಡೋಣ ಅಂತ ನೇಗಿಲು ಕಾರ್ಯಕ್ರಮ ನಮ್ಮ ಸುಮಾರು ಒಂದು ವರ್ಷದಿಂದ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆಲ್ರೆಡಿ ಈಗ ನಾವು ಇಲ್ಲೇ ನಮ್ಮ ಸ್ನೇಹಿತರಿಗೊಬ್ಬರಿಗೆ ಆರ್ಡರ್ಸ್ ಎಲ್ಲ ಕೊಟ್ಟಿದ್ದೀವಿ, ಒಂದು ಸಾವಿರ ನೇಗಿಲು ಅಂತ. ಆ, ಹೆಚ್ಚು ಕಮ್ಮಿ ಒಂದು ಸಾವಿರದ ನೂರು ಆಗ್ಬೋದು ಸರ್. ಎಲ್ಲರಿಗೂ ಫೆಬ್ರವರಿಯಲ್ಲಿ ನೇಗಿಲು ವಿತರಣೆ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಸರ್. ನಮ್ಮ ಸಂಘದ ಉದ್ದೇಶನೇ ಅದು. ರೈತರಿಗೆ ಯಾರೇ ಕಷ್ಟ ಇದ್ದಾರೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಸರ್.
ಎರಡ್ ಸಾವಿರದ ಇಪ್ಪತ್ತೈದು ನೂತನ ವರ್ಷದಲ್ಲಿ ವಿಶೇಷ ಬೇರೆಯಾದಂಥ ಯೋಜನೆಗಳೇನಾದರೂ ಹಮ್ಮಿಕೊಳ್ಳೋದಕ್ಕೆ ಒಂದು ಯೋಜನೆ ಮಾಡ್ಕೊಂಡಿದ್ರೆ ಹೇಗೆ?
ಸರ್, ಯೋಜನೆ ಮಾಡಿದ್ದೀವಿ. ಈಗ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನ್ನು ಒಂದು ಹಂತ ಹಂತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಹೀಗೆ ಹೇಳ್ಬಿಟ್ಟು ಮತ್ತೆ ಮಾಡಿಲ್ಲ ಅಂದರೆ ನಿಮಗೂ ಗೊತ್ತು, ಆ, ಬೇರೆ ಥರ ಹೇಳ್ಕೊತಾರೆ. ಅದಕ್ಕೆ ಹಂತ ಹಂತವಾಗಿ ನಿಮ್ಮ ಮುಖಾಂತರ ಮತ್ತು ನಮ್ಮ ಸಂಘದ ಮುಖಾಂತರನೆಲ್ಲ ತಿಳಿಸ್ಕೊಡ್ತೀವಿ ಸರ್ ಈಗ.